ಸರ್, ಮೂವಿ ಅಂತೂ ಸಕ್ಕತ್ತಾಗಿದೆ. ಫಸ್ಟ್ ಟೈಮ್ ನಾನು ಕೆಳಗಡೆ ಕುತ್ಕೊಂಡು ಮೂವಿ ನೋಡಿದೀನಿ, ನಂಬ್ತೀರಾ ನೀವು? ನಿಜವಾಗ್ಲೂ ಇಂಥ ಕ್ರೌಡ್ ನಾನು ಎಲ್ಲೂ ನೋಡಿಲ್ಲ. ಮೂವಿ ಅಂತೂ ಸಕ್ಕತ್ತಾಗಿದೆ ಸರ್. ನಿಜವಾಗ್ಲೂ ಈ ತರ ಇದೆ ಯಾವ್ದು ಈ ನಾಲ್ಕು ಪಾರ್ಟ್ ಇದೆ, ಯಾವ ಹೀರೋ ಇದೇನ್ ನಂಗೆ ನಿಜ ಫಸ್ಟ್ ಸ್ಟಾರ್ಟಿಂಗ್ ಮೂವಿ ನೋಡಿ ಹೆಸರು ಕೇಳಿದಾಗ ನಿಜವಾಗ್ಲೂ ಗೊತ್ತಾಗ್ಲಿಲ್ಲ. ಆಮೇಲೆ ಮೂವಿ ನೋಡ್ತಾ ನೋಡ್ತಾ ಗೊತ್ತಾಯ್ತು, ತುಂಬಾ ಇಂಟ್ರೆಸ್ಟಿಂಗ್ ಆಗಿ ತಗೊಂಡೋಗಿದ್ದಾರೆ. ಹೀರೋ ಆಕ್ಟಿಂಗ್ ಅಂತೂ ಸಕ್ಕತ್ತಾಗಿದೆ. ಹೀರೋಯಿನ್ ಇನ್ನೋಸೆಂಟ್ ಫೇಸ್ ಅಂತೂ ನಂಗೆ ತುಂಬಾ ಇಷ್ಟ ಆಯ್ತು. So movie over all movie ಸಖತ್ ಇಷ್ಟ ಆಯ್ತು ಸರ್ ನಂಗೆ.
ಯಾವ ಪಾರ್ಟ್ ಇಷ್ಟ ಆಯ್ತು ನಿಮ್ಗೆ ಅಷ್ಟು ಸ್ಟೋರಿಗಳಲ್ಲಿ?
ಆ ಲಾಸ್ಟ್ ಅಲ್ಲಿ ಎಂಡಿಂಗ್ ಬರುತ್ತಲ್ಲ, ಅವ್ರು ಗೊತ್ತಾಗುತ್ತಲ್ಲ, ಅವ್ರಿಬ್ರು ಹೇಳ್ಕೊಳ್ಳೋದು, ನಾನು ಅವಳು ಹೀರೋ ಹೀರೋಯಿನ್ ಅವ್ರಿಬ್ರಿಗೂ ಗೊತ್ತಾಗುತ್ತಲ್ಲ, ಅದಂತೂ ತುಂಬಾ ಎಮೋಷನಲಿ ಕನೆಕ್ಟ್ ಆಗ್ಬಿಡ್ತು. ಮೂವಿ ಅಂತೂ ಸಖತ್ತಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಪಾರ್ಟ್ ಪಾರ್ಟ್ ವೈಸ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ, ತುಂಬಾ ಖುಷಿ ಆಯ್ತು.
ಹೀರೋ ಬಗ್ಗೆ ಏನ್ ಹೇಳ್ತೀರಾ?
ಆ ಹೀರೋ ಬಗ್ಗೆ ಏನ್ ಹೇಳೋದು ಸರ್, ನೋಡಕ್ಕೆ ತುಂಬಾ ಹ್ಯಾಂಡ್ಸಮ್ ಆಗಿದ್ದಾರೆ ನಿಜವಾಗ್ಲೂ.
ಹೀರೋ ಹೇಳ್ಬೇಕಂದ್ರೆ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ಯಾವ್ಯಾವ ಜನ್ಮದಲ್ಲಿ ಯಾವ್ಯಾವ ತರ ಯಾವ್ಯಾವ ತರ ಇರ್ತಾರೆ ಅಂತ ಅನ್ನೋದನ್ನ ಸಕ್ಕತ್ತಾಗಿ ತೋರ್ಸ್ಕೊಟ್ಟಿದ್ದಾರೆ.
ಎಲ್ಲ ಎಲ್ಲ ನಾಲ್ಕು ರೋಲ್ ಅಲ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ.
ಬಟ್ ಒಂದ್ ಜನ್ಮದಿಂದ ಇನ್ನೊಂದ್ ಜನ್ಮಕ್ಕೆ ನಮ್ಗ್ ನೆನಪೇ ಇರಲ್ಲ.
ಒಂದ್ ಒಂದೊಂದ್ ಜನ್ಮದಲ್ಲೂ ಅವರು ಮಾಡಿದಾರಲ್ಲ, ಅದೊಂದು ಕಂಡುಹಿಡಿಯಕ್ಕೆ ಆಗಲ್ಲ, ಇವ್ರೇನೋ ಅವ್ರು ಅವರೇನೋ ಇವ್ರು ಅನ್ನೋ ತರ ಇದಾಗುತ್ತೆ.
ಬಟ್ ಅದನ್ನ ಚೆನ್ನಾಗಿ ತೋರ್ಸ್ಕೊಟ್ಟಿದ್ದಾರೆ.
ಬಟ್ ಓವರ್ ಆಲ್ ಸಖತ್ತಾಗಿ ಮಾಡಿದ್ದಾರೆ. ಒಂದೊಂದ್ ರೋಲ್ ಅನ್ನು ತುಂಬಾ ಚೆನ್ನಾಗಿದ್ದಾರೆ. ಒಂದೊಂದ್ ರೋಲಲ್ಲೂ ಅವ್ರ ಆಕ್ಟಿಂಗು ಚೆನ್ನಾಗಿದೆ, ಅವರ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಬಾಡಿ ಸ್ಟ್ರಕ್ಚರ್ ತುಂಬಾ ಎಲ್ಲ ಓವರ್ ಆಲ್ ಮೂವಿ ಸಖತ್ತಾಗಿದೆ. ಹೀರೋ ಸೂಪರ್ ಆಗಿದ್ದಾರೆ.
ಹೇಗಿತ್ತು ಸರ್ ಫಿಲಮ್?
ಒಂದು ಒಂದು ಒಳ್ಳೆ ಲವ್ ಸಿನಿಮಾ. ಸೆಕೆಂಡ್ ಹಾಫ್ ಅಂತೂ ಎಕ್ಸ್ಟ್ರಾಡನರಿ ಮಾಡಿದ್ದಾರೆ. ಎಲ್ಲ ಜನ ಥಿಯೇಟರ್ ಬಂದು ಸಿನಿಮಾ ನೋಡಬೇಕು.
ಪ್ರೀ ಕ್ಲೈಮ್ಯಾಕ್ಸ್ ಹೇಗಿತ್ತು?
ಓವರ್ ಆಲ್ ಸಿನಿಮಾನೇ ಸೂಪರ್, ಸೂಪರ್ ಇದೆ ಸಿನಿಮಾ.
ಹೇಗಿತ್ತು ಫಿಲಮ್? ಹೇಗಿತ್ತು?
ಸೂಪರ್ ಆಗಿತ್ತು, ಸೂಪರ್ ಆಗಿತ್ತು.
ಮೂವಿ ತುಂಬಾ ಚೆನ್ನಾಗಿತ್ತು. ಈ ತರ ಒಂದು ಮೂವಿನ ಅಪ್ಕಮಿಂಗ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಜಾಸ್ತಿ ಜನ ತರಬೇಕು. ಈ ತರ ಒಂದು ಮೂವಿ ತುಂಬಾ ಡಿಫ್ರೆಂಟ್ ಆಗಿತ್ತು ಸ್ಟೋರಿ. ನಾವು ಯೋಚನೆ ಕೂಡ ಮಾಡಿರ್ಲಿಲ್ಲ, ಓ ಈ ತರ ಒಂದು ಆಂಗಲ್ ಅಲ್ಲೂ ಇರತ್ತೆ ಅಂತ. ಫಸ್ಟ್ ಹಾಫ್ ಸ್ವಲ್ಪ ಸ್ಲೋ ಆಗೋಯ್ತು. ಸೆಕೆಂಡ್ ಹಾಫ್ ಮಾತ್ರ ನೆಕ್ಸ್ಟ್ ಲೆವೆಲ್. ಜಾಸ್ತಿ ಟ್ವಿಸ್ಟ್ ಇತ್ತು, ಜಾಸ್ತಿ ಕ್ಲೈಮ್ಯಾಕ್ಸ್ ಇತ್ತು. ಬೇರೆ ಬೇರೆ ತರ ಸ್ಟೇಜಸ್ನ ತೋರಿಸಿದ್ದಾರೆ ಮೂವಿಯಲ್ಲಿ, ಬೇರೆ ಬೇರೆ ಲೋಕಗಳೆಲ್ಲ ಇದೆ. ತುಂಬಾ ಚೆನ್ನಾಗಿತ್ತು movie. They just nailed it. Climax ಅಂತೂ ಅಷ್ಟೇ ಸಕ್ಕತ್ತಾಗಿತ್ತು.
Village story super, village story super,
Must watch movie. Family, friends ಎಲ್ಲರೂ ಬಂದು ನೋಡ್ಬೇಕು.
Madam, hero hero heroine combination ಹೆಂಗೆ?
ತುಂಬಾ ಚೆನ್ನಾಗಿತ್ತು.
super ಆಗಿದ್ದಾರೆ ಇಬ್ರು.
ಒಳ್ಳೆ ಪೇರ್, ವೆರಿ ನೈಸ್. ತುಂಬಾ ಕ್ಯೂಟ್ ಆಗಿದ್ರು ಆನ್ ಸ್ಕ್ರೀನ್ ಅಲ್ಲಿ.
Sunil sir direction?
ತಮ್ ಚೆನ್ನಾಗಿತ್ತು ಡೈರೆಕ್ಷನ್, ಸ್ಕ್ರೀನ್ ಪ್ಲೇ ಎಲ್ಲ ಸಕ್ಕತ್ತಾಗಿತ್ತು. ಯಾವುದು ಎಲ್ಲ ಎಲ್ಲೂ ಒಂದ್ ಕಡೆ ಆ, ಏನಿದು ಹಿಂಗಿದೆ, ಫೇಕ್ ಆ ಥರ ಏನೂ ಅನ್ಸ್ಲಿಲ್ಲ. ತುಂಬಾ ರಿಯಲಿಸ್ಟಿಕ್ ಆಗಿತ್ತು ಮೂವಿ ಎಲ್ಲ.
ನೇಚುರಲ್.
It's very nice.
ಒಂದೇ ಫಿಲಿಂ ನಲ್ಲಿ ಐದು ಸ್ಟೋರಿಗಳನ್ನ ಹೇಳಿದ್ದಾರೆ ಅವರು.
ಹಾ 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 ಹೌದು.
ಒಂದೇ ಫಿಲಿಂ ಅಲ್ಲಿ ಡಿಫ್ರೆಂಟ್.
ವಿಲೇಜ್ ಸ್ಟೋರಿನೇ ಇಷ್ಟ ಆಗಿದೆ ನಮಗೆ. ವಿಲೇಜ್ ಸ್ಟೋರಿ ಬೇರೆ ಲೆವೆಲ್, ನೇಚುರಲ್ ಥರ ಇದೆ village story, super village story.
Part two ಏನಾದ್ರು ಹಿಂಟ್ ಕೊಟ್ಟಿದ್ದಾರಾ ಮೇಡಮ್?
ಪ್ರಾಬಬ್ಲಿ ಇರತ್ತೆ ಅಂತ ನನಗನ್ಸುತ್ತೆ. ನನ್ ಗೆಸ್ ಬಗ್ಗೆ ಪಾರ್ಟ್ ಟು ಖಂಡಿತವಾಗ್ಲೂ ಇದ್ದೇ ಇರತ್ತೆ. ಲಾಸ್ಟ್ ಒಂದ್ ಕಡೆ ಒಂದ್ ಕ್ಲೈಮ್ಯಾಕ್ಸ್ ಅಲ್ಲಿ ಏನ್ ಇದೆ ಅಂತ ಅವ್ರು ತೋರಿಸ್ಲಿಲ್ಲ. ಮೇ ಬಿ ಆ ಒಂದ್ ಇದನ್ನ ಇಟ್ಟು ಪಾರ್ಟ್ ಟು ಫುಲ್ ಆಗಿ ಮಾಡ್ಬೋದು ಅಂತ ನನಗನ್ಸುತ್ತೆ.
Thank you.
Thank you so much.
Thank you.